ಅಂದ್ರೆ ಅದ್ವೈತದಲ್ಲಿ ಮುಂದುವರಿತೀನಿ.
ನೀನು ಕೆಟ್ಟ ಕೆಲಸ ಏನು ಮಾಡೋದಿಲ್ಲಲ್ಲ. ನೀನು ಪ್ರಕೃತಿ ಧರ್ಮ ಅಂದ್ರೆ ಈಗ ಮಹಾವತಾರ್ ಬಾಬಾಜಿ ಅವರು ಭೂಮಿ ಮೇಲೆ 2000 ವರ್ಷದಿಂದ ಭೂಮಿ ಮೇಲೆ ಇದ್ದಾರೆ. ಅವ್ರು ಏನ್ ಕೆಟ್ಟ ಕೆಲಸ ಮಾಡ್ತಾ ಇದಾರೆ?
ಏನಿಲ್ಲ, ಒಳ್ಳೆ ಕೆಲಸ.
ರಾವಣ ಕುಂಭಕರ್ಣ ತರ ಏನು ಮಾಡಬಾರ್ದ ಕೆಲಸಗಳು ಭೂಮಿ ಮೇಲೆ ಮಾಡ್ತಾ ಇದಾರ?
ಇಲ್ಲ ಇಲ್ಲ.
ಅಧ್ಯಾತ್ಮ ಪ್ರಚಾರ ಮಾಡ್ತಾ ಇದಾರ. ಅವರು ಧರ್ಮ ಕೊಡ್ತಾ ಇದಾರ, ಸತ್ಯ ಕೊಡ್ತಾ ಇದಾರೆ, ಯೋಗ ಕೊಡ್ತಾ ಇದಾರೆ. ಹೌದಾ? ಈ ದೇಶದ ಸಂಸ್ಕೃತಿ ಪರಂಪರೆ ರಕ್ಷಣೆ ಮಾಡ್ತಾ ಇದಾರೆ. ಈ ದೇಶಕ್ಕೆ ಒದಗುವಂತ ಏನಾದ್ರೂ ಅಡೆತಡೆಗಳಿದ್ರೆ ಅವುಗಳನ್ನು ನಿವಾರಣೆ ಮಾಡಕ್ ಪ್ರಯತ್ನ ಮಾಡ್ತಾ ಇದಾರೆ. ಯುದ್ಧಗಳನ್ನ ನಿಯಂತ್ರಣ ಮಾಡಕ್ ಪ್ರಯತ್ನ ಮಾಡ್ತಾ ಇದಾರೆ. ಭೂಮಿ ಮೇಲೆ ನಾವೆಲ್ಲ ಹೋಳು ಮಾನವರಿಗೆ ಅವ್ರು ಮಾಡ್ತಿರೋ ಕೆಲಸ ನಮಗೇನ್ ಗೊತ್ತಾಗುತ್ತೆ? ಅವರು ಮಹಾನ್ ಅದ್ಭುತ ಕೆಲಸಗಳೆಲ್ಲ ಮಾಡ್ತಾರೆ. ಈ ದೇಶ ಮೇಲೆ ಆಗುವಂತ ಆಕ್ರಮಣಗಳನ್ನು ಕೂಡ ಅವರು ತಡೆಯುವ ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ.
ಹೌದಾ ಗುರು?
ಹೌದು. ಮತ್ತೆ ನೀನು ಆ ಒಂದು ಮಹಾನ್ ಉದ್ದೇಶ ಇಟ್ಕೊಂಡು ನೀನು ಸಾವಿರಾರು ವರ್ಷ ಈ ಭೂಮಿ ಮೇಲೆ ಬದುಕ್ನಂದ್ರೆ ನೀನು ಕೂಡ ಬದುಕ್ಬೋದು, ಅದನ್ನ ಮಾಡ್ಬೋದು, ತಪ್ಪೇನಿಲ್ಲ.
ಸರಿ ಗುರು, ಪ್ರಯತ್ನ ಆ ದಾರಿಲಿ ಮುಂದೆ ಹೋಗ್ತೀನಿ ಗುರು.
ಆ ದಾರಿಲಿ ಹೋಗ್ಬೋದು. ಈಗ ಕುಂಡಲ ರಾಜಯೋಗ ಏನಿದೆ ಅಲ್ಲ, ಇದು ಬ್ರಹ್ಮಜ್ಞಾನವನ್ನ ಅರಗಿಸಿಬಿಡುತ್ತೆ.
ಹಾ.